Hello, welcome back to my channel. ಇವತ್ತು ಗೃಹ ಪ್ರವೇಶದ ಕಾರ್ಡ್ ಕೊಡೋಕ್ಕೆ ಮೊದಲನೇ ದಿನ ಸ್ಟಾರ್ಟ್ ಮಾಡಿದ್ವಿ. ಈ ದಿನ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ.
ಇವಾಗ 12:30 ಆಗಿದೆ. ಸ್ಕೂಲ್ ಹಾಫ್ ಡೇ ಮುಗಿಸ್ಕೊಂಬಂದು ಇವಾಗ ಮೈಸೂರು ಸೈಡ್ ಕಾರ್ಡ್ ಕೊಡೋಣ ಅಂತ ಹೋಗ್ತಿದೀವಿ. ಉದ್ಭವ್ ಹೆಸರು ಕಾಳು ತಿಂತಾ ಇದ್ದಾನೆ.
ಹೋಗ್ಬಿಟ್ಟು ನಾವಂತೂ ನೀರ್ ದೋಸೆ ತಿಂತೀವಿ.
ಓ, ಉದ್ದು ಡೆಂಗ್ಯೂ ಆದಾಗಿಂದನೂ ಕೇಳ್ತಿದ್ದಾನೆ ನೀರ್ ದೋಸೆ ಅಂತ. ಇವತ್ತು ತಿನ್ಬೇಕು.
ಬಾರ್ಸಿದೆ ಬ್ಯಾಟಿಂಗ್.
ಬ್ಯಾಟಿಂಗ್ ಮಾಡ್ತಾನಂತೆ. ಇವತ್ತು ಫುಲ್ ಆಗುತ್ತೆ ಕಾರ್ಡ್ಸ್ ಕೊಡೋದು. ಇದನ್ನ ಹೆಂಗ್ ಹೋಗುತ್ತೆ ಅಂತ ನಿಮ್ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಹೋಗೋಣ.
ಮಾಡಿ, ಶೇರ್ ಮಾಡಿ ಮಾಡಿ.
ಇನ್ನ ಕರೆಕ್ಟಾಗಿ ಗೃಹ ಪ್ರವೇಶಕ್ಕೆ 15 ದಿನ ಇದೆ. ಇವತ್ತು 15 ದಿನಕ್ಕೆ ಅಲ್ವಾ? ಇವತ್ತು 15 ದಿನ ನೈಟ್ ಇಂದ ಹೋಮ ಸ್ಟಾರ್ಟ್ ಆಗುತ್ತೆ. ಇನ್ನು 15 ದಿನ ಇದೆ. ನಮ್ಗಿನ್ನ ರಜಾ ಇರೋದೇ ಇವತ್ತು ಮತ್ತೆ ನಾಳೆ ಮತ್ತೆ ನೆಕ್ಸ್ಟ್ ವೀಕ್ ಅಷ್ಟೇ, ಸ್ಯಾಟರ್ಡೆ ಸಂಡೇ. ಅಷ್ಟರೊಳಗೆ ಎಲ್ಲ ಕಡೆನೂ ಕವರ್ ಮಾಡ್ಬೇಕು, ಕಾರ್ಡ್ಸ್ ಎಲ್ಲ ಕೊಟ್ಟು ಮುಗಿಸ್ಬೇಕು. ಹೆಂಗಾಗುತ್ತೋ ಗೊತ್ತಿಲ್ಲ, ನೋಡೋಣ. ಫಾಸ್ಟ್ ಫಾಸ್ಟ್ ಆಗಿ ಕೊಡೋಣ ಅನ್ಕೊಂಡಿದೀವಿ.
ಇದ್ರ ಮಧ್ಯ ಬ್ಯಾಂಕ್ ಅವರು ಲೋನ್ ಕೊಡೋರಂತೂ ಏನು ಟಾರ್ಚರ್ ಕೊಡ್ತಾನೇ ಇದ್ದಾರೆ. ಬೆಳಗ್ಗೆ ಲಕ್ಷ್ಮಣ್ ಇವತ್ತು ಹಾಫ್ ಡೇ ಶನಿವಾರ ಆಗಿರೋದ್ರಿಂದ ಬೆಳಗ್ಗೆ ಸ್ಕೂಲ್ಗೆ ಹೋಗಿದ್ವಿ, ಈಗ ಮಧ್ಯಾಹ್ನ ಬಂದರು ಹೊರಟಿದ್ದೀವಿ. ಬೆಳಗ್ಗೆಯಿಂದ ಹಿಂಗೆ ಮಾಡಿ ಮಾಡಿ ಫೋನ್ ಮಾಡಿ ತಲೆ ತಿಂತಿದ್ದಾರೆ ಅಂತ ಹೇಳ್ತಾನೇ ಇದ್ದರು. ಇನ್ನೂ ಬಿಟ್ಟಿಲ್ಲ, ವೆಹಿಕಲ್ ಡ್ರೈವ್ ಮಾಡ್ತಿದ್ದಾರೆ, ಆದರೂ ಫೋನ್ ಮಾಡ್ತಾನೇ ಇದ್ದಾರೆ. ನಮ್ಮೂರಿಂದ ಸ್ವಲ್ಪ ಹತ್ರನೇ ಇರೋ ನಮ್ಮ ಸಿಸ್ಟರ್ ಮನೆಗೆ ಫಸ್ಟು ಹೋಗಿ ಕಾರ್ಡ್ ಕೊಡೋಕ್ಕೆ ಅಂತ ಹೋಗಿದ್ದೀವಿ. ಇವತ್ತೆಲ್ಲ ಕಡೆನೂ ಆದಷ್ಟು ಕವರ್ ಮಾಡಿಬಿಡಬೇಕು. ಇವತ್ತು ಶನಿವಾರ ಭಾನುವಾರ ಅಷ್ಟೇ ರಜೆ ಇರೋದ್ರಿಂದ ಅವರದ್ದು ರಜೆನೂ ಅಷ್ಟೊಂದಿಲ್ಲ, ಹಾಗಾಗಿ ಎಲ್ಲನೂ ಕವರ್ ಮಾಡಬೇಕು ಅಂತೇಳಿ ಯಾರ ಮನೇಲೂ ಅಷ್ಟೊಂದು ಕೂರ್ತಾ ಇಲ್ಲ ನಾವು. ಒಂದೊಂದು ಎರಡೆರಡು ಮೂರು ಮೂರು ನಿಮಿಷ ಅಷ್ಟೇ, ಯಾವ ಟೀ ಕಾಫಿ ಜ್ಯೂಸು ಏನೂ ತೊಗೋತಾ ಇಲ್ಲ ಯಾರ ಮನೇನೂ. ಬೇಗ ಬೇಗ ಮುಗಿಸ್ಬಿಡೋಣ ಅಂತ ಎಲ್ಲರ ಮನೇನೂ ಬೇಗ ಬೇಗ ಕಾರ್ಡ್ ಕೊಡ್ತಾ ಇದ್ದೀವಿ. ಮತ್ತು ನನ್ನ ಸಿಸ್ಟರ್ ಮನೆ ಆದಮೇಲೆ ಇಲ್ಲೇ ಅವ್ರ ಫ್ರೆಂಡ್ ಒಬ್ರದ್ದು ಸ್ಟೋರ್ ಇತ್ತು, ಅವ್ರ ಮನೆಗೆ ಹೋಗೋಕ್ಕಾಗಲಿಲ್ಲ, ಹಾಗಾಗಿ ಅಲ್ಲೇ ಕೊಟ್ಬಿಟ್ಟು ಹೋಗೋಣ ಅಂತ ಕೊಟ್ಬಿಟ್ಟು ಹೋಗ್ತಾಯಿದ್ದೀವಿ. ಮತ್ತು ಉದ್ಭವ್ಗೆ ಡೆಂಗ್ಯೂ ಆದಾಗಿಂದ ಅವನೇನು ನಾನ್ ವೆಜ್ ತಿಂದೇ ಇರಲಿಲ್ಲ. ಕೊಡಿಸಿ ನಾನ್ ವೆಜ್ ಇವತ್ತು ನೀರು ದೋಸೆ ಅವ್ನ ಫೇವ್ರೇಟ್ ಮೈಸೂರಲ್ಲಿ ನೀರು ದೋಸೆ. ಅದನ್ನು ನಾನು ಆಲ್ರೆಡಿ ಹಳೆ ಲಾಗಲ್ಲೆಲ್ಲ ವೀಡಿಯೋಸ್ ಮಾಡಿ ಹಾಕಿದ್ದೀನಿ. ಇನ್ನೂ ಯಾರ್ಯಾರು ನೋಡಿಲ್ಲ ಅಂದರೆ ವೀಡಿಯೋ ನೋಡಿ, ಅಲ್ಲಿ ತುಂಬ ಊಟನೇ ಚೆನ್ನಾಗಿರುತ್ತೆ. ಅದರಲ್ಲೂ ನಾನ್ ವೆಜ್ ಅಂತೂ ತುಂಬ ಚೆನ್ನಾಗಿರುತ್ತೆ. ರೈಟು ಅಷ್ಟೇ ಕಮ್ಮಿ ಇರುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ಯಾರ್ಯಾರು ಆ ಲಾಗ್ ನೋಡಿಲ್ಲ ಹೋಗಿ ನೋಡಿ ಅಂತ ಹೇಳ್ತಾ. ಈ ಫಿಶ್ ಅಂಗಡಿ ಬಂದು ಸಾಗರಕಟ್ಟೆ ರೋಡಲ್ಲಿರೋದು.
ನನಗಂತೂ ಫಿಶ್
ಫಿಶ್ ಅಂತೂ ತುಂಬಾ ಫೇಮಸ್ಸು. ನಾವು ಅಲ್ಲಿ ಆ ರೋಡಲ್ಲಿ ಹೋಗ್ತು ಅಂತಂದರೆ ಈ ಫಿಶ್ ತಿಂದೇ ನಾವು ಮುಂದಕ್ಕೆ ಹೋಗೋದು. ಈ ಕಡೆಯಿಂದ ಹೋಗ್ಬೇಕಾದ್ರೂ ಅಷ್ಟೇ, ಆ ಕಡೆಯಿಂದ ಬರಬೇಕಾದ್ರೆ ಯಾವುದಾದ್ರೂ ಒಂದು ಕಡೆಯಿಂದ ತಿಂದಂತೂ ಬಂದೇ ಬರ್ತೀವಿ. ಉದ್ಭವ ತುಂಬ ದಿನ ಆಗಿತ್ತಲ್ಲ, ಹಾಗಾಗಿ ತಗೊಂಡು. ಮತ್ತು ಒರ್ಲಿ ಮೀನು ನಾನು ಒಂದು ಸಲ ಆವಾಗಲೂ ತಿಂದಿದ್ದೆ, ಅಷ್ಟು ಇಷ್ಟನೇ ಆಗಿರಲಿಲ್ಲ. ಇವತ್ತೇನು ತುಂಬ ಇಷ್ಟ ಆಯಿತು, ಏನಕ್ಕೋ ಗೊತ್ತಿಲ್ಲ. ಎರಡೆರಡು ಸಲ ಒರ್ಲಿ ಹಾಕಿಸ್ಕೊಂಡು ನಾನು ಉದ್ದು ಅಂತೂ ತಿಂದಿದ್ದಾಯಿತು. ತುಂಬ ಖಾರ ಹಾಕ್ಬಿಟ್ಟಿದ್ರು, ಖಾರ ಹುಳಿ ತುಂಬ ಚೆನ್ನಾಗಿರುತ್ತೆ. ಈಗಲೂ ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಯಾರಾದರೂ ಮೈಸೂರಿಗೆ ಹೋಗೋರು ಅಥವಾ ಮೈಸೂರಿಂದ ಬರೋರು ಸಾಗರಕಟ್ಟೆ ರೋಡಲ್ಲಿ ಹೋಯಿತು ಅಂತ ಅಂದರೆ ಅಲ್ಲಿ ಒಂದು ಸಲ ನಿಜವಾಗ್ಲೂ ಮೀನನ್ನ, ಫಿಶ್ನ ಟ್ರೈ ಮಾಡಿ ತಿಂದು ನೋಡಿ ಹೇಳಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಒಂದು ಫಂಕ್ಷನ್ ಇತ್ತು ನಾಗಮಂಗ್ಲದ ಹತ್ರ. ಫಂಕ್ಷನ್ ಮುಗಿಸ್ಕೊಂಡು ನನಗೆ ಆ ಸೈಡೆಲ್ಲ ಕಾರ್ಡ್ ಕೊಡೋಣ ಅಂತೇಳಿ ನಮ್ಮ ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ನಮ್ಮ ಅಮ್ಮ, ನಮ್ಮ ಚಿಕ್ಕಮ್ಮ, ನನ್ನ ತಂಗಿ ಎಲ್ಲ ಹೊರಟಿದ್ದೀವಿ. ಅವರು ಎಲ್ಲರೂ ಕಾರಲ್ಲೇ ಕೂತ್ಕೊಂಡು, ಅವರು ಎಲ್ಲ ನಾವು ಕಾರ್ಡ್ ಕೊಡೋಕೆ ಹೋದಾಗೆಲ್ಲ ಅವರು ಆ ಕಾರೊಳಗಡೆನೇ ಕೂತ್ಕೊಂಡಿದ್ರು. ಇನ್ನೇನು ಮಾಡೋದು, ಕಾರ್ಡ್ ಕೊಡಬೇಕು ಮತ್ತು ಫಂಕ್ಷನ್ನು ಆಗಬೇಕು ಅಂತೇಳಿ ಎಲ್ಲರೂ ಒಟ್ಟಿಗೆ ಹೋಗಿ ಎಲ್ಲ ಕಡೆಯೂ ಕಾರ್ಡ್ ಕೊಡ್ತಾ ಇದ್ದೀವಿ.
ನೀನೇ ಕಟ್ಟಬೇಕು.
ಲಾಗು ಕಂಟಿನ್ಯೂ ಮಾಡಿದ್ದೀನಿ.
ನೀನಿಗೆ ಹೊಸ್ದಾಗಿ ಉತ್ಪತ್ತಿ ಮಾಡಬೇಕು, ನೀರೊಳಗೆ ಕಟ್ಟಬೇಕು
ನೋಡಿ ಫ್ರೆಂಡ್ಸ್, ಬಿರಿಯಾನಿ ತಿಂತಿದ್ದೀನಿ ಪ್ಲೇಟಲ್ಲಿ.
ಚೆನ್ನಾಗಿ ಮಾಡ್ತೀವಿ.
ಮಳೆ
ಸುತ್ತ ನೀರು.
ಸುತ್ತ ಕಡೆಯಿಂದ ನೀರೇನು ಇಲ್ಲೇ ಎಲ್ಲ ಬೆಟ್ಟಕ್ಕೆ ಹೋಗೋದು ನಾವು.
ದೊಲೆ.
ಎಲ್ಲಿ ತಪ್ಪಿಸ್ಕೊಂಡ್ ಬಂದಿದ್ದೀ?
ಕಾಡಿಂದ ತಪ್ಸ್ಕೊಂಡ್ ಬಂದಿದ್ದೀನಿ.
ಹೆಣ್ಣಿಲ್ಲಾರ್ದೆ ಅಂತ ಅಂದ್ರೆ ಹೆಣ್ಮಕ್ಳು ಅಂತ ಹೇಳ್ತಾರೆ, ಹೆಣ್ಮಕ್ಳು ಸುಮ್ಮನಿರ್ತಾವ ಅಂತಂದ್ರೆ.
ಹೆಣ್ಮಕ್ಳು ಏನಾರು ಸಾಹಸಕ್ಕೆ ಹೋಗ್ಬಿಡಿ ಅವ್ರ BP ಕಮ್ಮಿ ಮಾಡಿಸ್ಬಿಡ್ತು, ಡೆಡ್ ಬಾಡಿ ಮಾಡಕ್ ಬಿಡ್ತಾರೆ.
ಫೋನ್ ಮಾಡಿ ಅಂತ
ಏನಂತ ಹೇಳ್ಬೇಕು ಹೇಳಿ ಬಾವ.
ಬೆಟ್ಟದ ಮೇಲೆ ಓ
ಒಂದು ನಿದ್ದೆ ಆಯಿತು.
ಇದೇ ಬೆಟ್ಟಕ್ಕೆ ಹೋಗೋದಿದು. ಹೋಗ್ತೀವಾ ಬೆಟ್ಟಕ್ಕೆ?
ಬಂದು ಇವಾಗ ಕಾರ್ಡ್ಸ್ ಎಲ್ಲ ಚಿನ್ಕೊಳ್ಳಿ ಚಿನ್ಬೋಗ್ನಲ್ಲಿ ಆ ಸೈಡೆಲ್ಲ ಕೊಟ್ಕೊಂಡು ಇವಾಗ ಕೋಟೆರಾಯಸ್ವಾಮಿ ಬೆಟ್ಟದಲ್ಲಿ ನಮ್ಮ ಸಿಸ್ಟರ್ ಒಬ್ಬರು ಮನೆಯದು ಫಂಕ್ಷನ್ ಇತ್ತು, ಪರ ಇತ್ತು. ಹಾಗಾಗಿ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು ಬೆಟ್ಟಕ್ಕೆ ಹತ್ತಕ್ಕಾಗಲ್ಲ ಅಂಥೇಳಿ ಅರ್ಧದಲ್ಲೇ ಕೂತಿದ್ದೀನಿ. ಇವಾಗ ಅವ್ರು ಮುಗಿಸ್ಕೊ ಬಂದಮೇಲೆ ಇನ್ನೂ ಅಡುಗೆನೇ ಆಗಿಲ್ಲ, ಇಲ್ಲಿಂದ ಸುಮಾರು ದೂರ ಕಾರ್ಡೆಲ್ಲ ಕೊಡಬೇಕು. ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ಹೋಗಬೇಕು, ನೋಡೋಣ. ಹುಡುಗರು ನೋಡಿ ನೋಡ್ತಾ ನಿಂತಿದ್ದಾರೆ.
ದೇವ್ರ ದರ್ಶನಕ್ಕೆ ಹೋಗಿದ್ದಾರೆ, ಬರೋಷ್ಟ್ರೊಳಗೆ ಇಲ್ಲಿ ಊದ್ಕೊಳ್ಳೋಣ ಹುಡುಕ್ಲಿ ಅಂದ್ಬಿಟ್ಟು ಅಲ್ಲಿ ಓದ್ಕೊಂಡಿದ್ದೀನಿ. ಆ ಬಂಡೆ ಹಿಂದೆ ಇದ್ದೀನಿ. ಇವಾಗ ಲಕ್ಷ್ಮಣ್ಣ ಹುಡುಕ್ತಾರ ಇಲ್ವಾ ನೋಡೋಣ ಬನ್ನಿ.
ಏನು
ವೇಸ್ಟ್ ಬಾಡಿ ನಿಮ್ಮಮ್ಮ.
ಹ್ಞೂ ದನದ ಬಾಡಿ.
Waste body.
ಎಲ್ಲಾರು ಎಲ್ಲ ಅಮ್ಮ ಎಲ್ಲ
ಕತ್ಕೊಳ ಬಾಡಿ.
ಕೇಳಕ್ ಹೋಗಿರ್ತದೆ.
ಕೇಳಿಕ್ ಹೋಗಿರಕ್ಕೆ ಎಷ್ಟೊತ್ತು ಕಣ್ ಒಬ್ಬಳೇ ಹೋಗಿರ್ತದ.
ನಂಗೆ ಗೊತ್ತಾಯ್ತು, ನಂಗೆ ಪಕ್ಕ ಗೊತ್ತಾಯ್ತು.
ಇಲ್ಲ ಇಲ್ಲಿ ಕೇಳ್ಕೊಂಬರ. ನಾವು ಅಲ್ಲಿಗೆಲ್ಲ ಹೋಗೋ ಸಾಹಸ ಮಾಡಕ್ಕಿಲ್ಲ ಬಾ ನಿಮ್ಮಮ್ಮ.
ಹೋಗ್ರೆ ಪಲ್ಲಿ ಬುದ್ಧಿ ಅಂತ ಗೊತ್ತಲ್ಲ.
ಬರ ಏ ಬರ ಕಡೆ ಉದ್ಭವ್.
ನನಗೆ ಇವಾಗ ಆರ್ಎಕ್ಸ್ ಮಾಡ್ತು.
6 ಬೇಡ 7 ಬೇಡ ನಿಧಾನ.
ಯೋ ನಿಮ್ಮ ಅಮ್ಮ
ಅಲ್ಲೇ ಮಾಡಕ್ ಹೋಗಿದಿ.
ಹೋಗೋನೆ.
ಉದ್ಭವೇಲಿ
ಅಮ್ಮನವರ ಅನುಗ್ರಹ ನಮ್ಗೆ ಭಾಳ ಚೆನ್ನಾಗಿರೋದ್ರಿಂದ.
ಉದ್ಭವ ಇಲ್ರಿ? ಹಾ
ನಂಗೇನೆ ಗೊತ್ತು.
ಎಲ್ಲ ಉಸಿರೀರಿ.
ಕೆಳಗಿಳ್ದವನ.
ಹ್ಞೂ ನಡ್ರಿ. ಎಷ್ಟು ದೂರ ಬಂದಿದ್ದೀವಿ ಈಗ?
ಎಷ್ಟು ದೂರ ಬಂದೀವಿ ಅಂತ? ಎಲ್ಲಿಂದ?
ಊರಿಂದ.
ಊರಿಂದ ಒಂದು 80.
ಬತ್ತು ಇನ್ನೂ ಹೋಗೋದು.
ಇವತ್ತೆಲ್ಲ ನೈಟ್ ಆಯ್ತು ಬಿಡು. ಎಲ್ಲ ಮುಗಿಸ್ಕೊಂಡು ಅಲ್ಲಿ ಇನ್ನೊಂದು ಮನೆ ನೋಡ್ಕೊಂಡು ಹೋಗು.
ಮುಖ ಎಲ್ಲ ನೋಡಿ, ನಾನು ನಿದ್ದೆ ಮಾಡಿಲ್ವಲ್ಲ, ಊದ್ಕೊಂಡೈತೆ ಅಲ್ಲೆಲ್ಲ ಊದ್ಕೊಬಿಟ್ಟೈತೆ ನಿದ್ದೆ ಮಾಡಿಲ್ದೆ.
ನಿನ್ನೆಯಿಂದ ಸ್ವಲ್ಪ ಟಯರ್ಡ್ ಆಯ್ತು.
ಏನೋ ತಿರ್ಗೋದು ಈ ಕಡೆ ತಿರ್ಗೋ. ಅಯ್ಯೋ
ಏನಾಯ್ತು?
ಏನ್ ಹೇಳ್ತೀನಿ, ನನ್ನ ಅಭಿಪ್ರಾಯ ಹೇಳು.
ನನ್ನ ಅಭಿಪ್ರಾಯ ಬದಲು ಬಿರಿಯಾನಿ ಮಾಡ್ಬೇಕು ಅಂತ, ಕಬಾಬ್ ಮಾಡ್ಬೇಕು ಅಂತ.
ನೀನ್ ಹಣೆ ನೋಡು ಫಸ್ಟ್.
ಮೊದಲು ಬೇಯಿಸಾಕ್ರೆ ಸಾಕ.
ಏನೋ ಒಂದು ಕಬಾಬು ಬಿರಿಯಾನಿ ಅಂತ.
ಬಿರಿಯಾನಿ ಅಂತ ಕಬಾಬ್.
ಆಮೇಲೆ ಹೆಂಗಿತ್ತು?
ರುಕೋ ಜರಾ ಸಬರ್ ಕರೋ.
ಸೂಪರ್ ಆಗಿದೆ ವ್ಯೂ ಅಲ್ವಾ?
ಫಸ್ಟ್ ಗೇರಲ್ಲಿ ನಡೀತಾನೆ ಇಲ್ಲ.
ಐನೂರ 500 ಇಷ್ಟು.
ಓ 500 ಏನು 500 ನಡ್ಕೊಂಡು ಓಡಾಡ್ಬೇಕು ತಾನೆ?
ಓ ನಡ್ಕೊ ಹೋಯ್ತಾರೆ. ರೋಡ್ ಮಾಡ್ರದಕ್ಕೆ.
ಇದು ಸ್ಕೂಲು.
ಇಲ್ಲೇ ಕಳ್ತನ ಆಗಿದ್ದು ಆಂಟಿ.
ಇಲ್ಲಲ್ಲ, ಮೇಲ್ಗಡೆ.
ಇಲ್ಲ.
ಒಂದ್ಸಲ ಬಂದಾಗಿಲ್ಲ ಕಳ್ತನ.
ಇದೇ ದೇವಸ್ಥಾನ
ಇದೇ ಮೇಲ್ಗಡೆ ಕಡೆ ನಡೆಯುತ್ತೆ.
ಯಾಕೆ?
ಅಯ್ಯೋ ಲೋ ಲೂಸಿ ಪಾತಾಡೈತ ನಿಮ್ ಬಂದಿದ್ದಿಲ್ವಾ?
ಬಂದಿದ್ದ ಬಂದಿದ್ದ. ಕೆಳಗೆ ಬಿಟ್ಬಿಟ್ಟಿರಿ.
ಏನ?
ಖಾರ ಇಲ್ಲೂ ಹತ್ಬೇಕು. ಅಯ್ಯೋ, ಅಯ್ಯೋ, ಅಯ್ಯೋ.
ಬಾರಿ ಫಸ್ಟ್ ಗೇರ್ಗೆ ಹಾಕಿಲ್ಲ ಕತೆ.
ಅಪ್ಪ ಒಂದ್ ಮ್ಯಾಕ್ ಹೋಗಿದ್ವಿ ತಾನೆ?
ಇನ್ಕೊಂದ್ ಬಾರ ಹೋಗ್ಬೇಕಂತೆ.
ಓ ಇಲ್ಲಿ ಅಲ್ವಾ?
ಇಲ್ಲೂ ಹತ್ಬೇಕು ಕನ್ನಡ.
ಅಪ್ಪ ನನ್ನತ್ತು ಹೊಡಿತೀನಿ.
<laughs>
ದೇವ್ರ ದರ್ಶನ ಎಲ್ಲ ಮಾಡಿದ್ದಾಯಿತು. ತುಂಬ ಚೆನ್ನಾಗಿ ದರ್ಶನ ಆಯಿತು ದೇವಸ್ಥಾನದ್ದು. ಇವತ್ತು ದರ್ಶನ ಎಲ್ಲ ಮಾಡಿ ಅಲ್ಲೇ ಕೂತಿದ್ವಿ. ಅಲ್ಲಿ ಸುಮಾರು ಹುಡುಗರು ಅಲ್ಲಿ ಗಂಟೆ ಎಲ್ಲ ಹೊಡಿತಾಯಿದ್ರು. ಕೆಲವ್ರ ಕೈಲಿ ಹೊಡೆಯೋಕ್ಕಾಯ್ತಿತ್ತು, ಕೆಲವ್ರ ಕಡೆ ಹೊಡೆಯೋಕ್ಕಾಗ್ತಿರ್ಲಿಲ್ಲ. ಅವರೇ ರೇಗಿಸ್ಕೊಂಡು ಗಂಟೆ ಹೊಡಿತಾಯಿದ್ರು. ಅದನ್ನು ನಾವು ನೋಡಿ ಹಾಗೆ ಎಂಜಾಯ್ ಮಾಡ್ತಾ ಕೂತಿದ್ವಿ. ಇನ್ನೂ ಅಡುಗೆ ಆಗಿಲ್ಲ, ಸುಮ್ಮನೆ ಏನು ಮಾಡೋದಲ್ಲಿ ಹೋಗಿ ಅಂತೇಳಿ ಕೂತಿದ್ವಿ. ಇವಾಗ ಹೋಗೋಣ ಅಂತ ಅಲ್ಲಿ ಬಂದರೆ ಇನ್ನೂ ಅಡುಗೆನೇ ಆಗಿಲ್ಲ, ಮಟನ್ ಎಲ್ಲ ಅಲ್ಲಲ್ಲೇ ಇತ್ತು. ನನಗೆ ಬೇರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಯ್ತಿತ್ತು. ನಾನ್ ವೆಜ್ ಅಂದರೆ ಮೊದಲೇ ನನಗೆ ಹೊಟ್ಟೆ ಹಶ್ವು ಇನ್ನೂ ಜಾಸ್ತಿ ಆಗುತ್ತೆ. ಆಲ್ರೆಡಿ 3 ಗಂಟೆ ಆಗಿತ್ತು, ಇನ್ನೂ ಅಡುಗೆನೇ ಆಗಿರಲಿಲ್ಲ. ಇವತ್ತಿನ ಲಾಗು ಇದಾಗಿತ್ತು. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಪ್ಲೀಸ್ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಗೆ ಹೆಂಗೆ ಅನಿಸುತ್ತೆ ನನ್ನ ವೀಡಿಯೋಸ್ಗಳನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಅವಾಗೇ ನನಗೆ ಗೊತ್ತಾಗೋದು ನನ್ನ ವೀಡಿಯೋಸ್ ಹೇಗೆ ಬರ್ತಿದೆ, ಚೆನ್ನಾಗಿದೆಯಾ ಇಲ್ವಾ ಅಂತ. ಹಾಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇವ್ನು ನಾಲ್ಗೆ ಕಟ್ಟಾಗಿತ್ತಲ್ಲ, ಅವನದೇ ಇದು ಫಂಕ್ಷನ್ ಇದ್ದಿದ್ದು. ಇವಾಗಿನ್ನೂ ಫಂಕ್ಷನ್ ಆಗಿಲ್ಲ ಅಂತೇಳಿ ಅಲ್ಲಿ ಹೋಗಿ ಇವತ್ತಿನ ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you, take care, bye bye, lots of love.